ದಿನಾಂಕ 17 ಮೇ 2025ರಂದು ಹುಕ್ಕೇರಿ ತಾಲೂಕು ಕಣಗಲ ಕರ್ನಾಟಕ ಔದ್ಯೋಗಿಕ ಪ್ರದೇಶದ ಗೋಲ್ಡ್ ಪ್ಲಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಬೆಳಗಾವಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ವಿಪತ್ತು ಸಂದರ್ಭ ನಿರ್ವಹಣೆ ಕುರಿತು ರಕ್ಷಣಾತ್ಮಕ ಅಣುಕು ಪ್ರದರ್ಶನ ಗೋಲ್ಡ್ ಪ್ಲಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಹುಕ್ಕೇರಿ ತಹಸೀಲ್ದಾರ್ ಮಂಜುಳಾ ನಾಯಕ್, ಅಗ್ನಿಶಾಮಕ ದಳದ ಅಧೀಕ್ಷಕ ಶಶಿಧರ್ ನಿಲ್ಗಾರ್, ಚಿಕ್ಕೋಡಿ ಎಡಿಎಚ್ಒ ಗಡಾದ್, ಹುಕ್ಕೇರಿ ತಾಲೂಕಾ ಆರೋಗ್ಯ ಅಧಿಕಾರಿ ಉದಯ್ ಕುಡಚಿ, ಸಂಕೇಶ್ವರ್ ಸಿಪಿಐ ಔಜಿ, ಗೋಲ್ಡನ್ ಪ್ಲಸ್ ಮಾಲೀಕರು, ಸಿಬ್ಬಂದಿ ವರ್ಗದವರು ಇವರ ಸಮ್ಮುಖದಲ್ಲಿ ಅಣುಕು ಪ್ರದರ್ಶನ ಜರುಗಿತು. ಅತಿ ಹೆಚ್ಚು ಗ್ಯಾಸ್ ಒತ್ತಡದ ಸಂದರ್ಭದಲ್ಲಿ ಬಯೋಮಾಸ್ ಬಾಯ್ಲರ್ ಬೆಂಕಿಯಿಂದಾಗಿ ಅವುಗಳ ಹಾನಿ ಸಂಭವಿಸಿತು. ಇಬ್ಬರ ಕಾರ್ಮಿಕರ ಸಾವು ಸಂಭವಿಸಿದ್ದು, ಈ ಅವಘಡದಲ್ಲಿ 25 ಗಾಯಗೊಂಡ ಕಾರ್ಮಿಕರನ್ನ ಆಂಬ್ಯುಲೆನ್ಸ್ ಮೂಲಕ ಸ್ಥಳಾಂತರಿಸಿ ಮೆಡಿಕಲ್ ಪೋಸ್ಟ್ಗಳಲ್ಲಿ ಪ್ರಥಮ ಚಿಕಿತ್ಸೆ ನೀಡುವ ಸನ್ನಿವೇಶವನ್ನ ಅಣುಕು ಪ್ರದರ್ಶನದಲ್ಲಿ ತೆಗೆದುಕೊಂಡು ವಿಪತ್ತು ನಿರ್ವಹಣೆ ಕಾರ್ಯವನ್ನ ಕೈಗೊಳ್ಳಲಾಯಿತು.
ಸಂಕೇಶ್ವರ ಪಟ್ಟಣದಲ್ಲಿರುವ ಕಣಗಲ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ glass house factory, Gold Plus glass house ಫ್ಯಾಕ್ಟ್ರಿಯಲ್ಲಿ ಅರೌಂಡ್ 2:30ಗೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ಇದನ್ನು ನಾವು ಏನಂತಂದರೆ ಆಪರೇಷನ್ ಅಭ್ಯಾಸ ಅಂತ ನಮ್ಮ ಒಂದು ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಡಿಸ್ಟ್ರಿಕ್ಟ್ ಫೈರ್ ಆಫೀಸರ್ ಬಂದಿದ್ದಾರೆ.
ಹೆಚ್ಚು ಗಾಯಗೊಂಡಿರುವ ಕಾರ್ಮಿಕರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಸಂಕೇಶ್ವರದ ಸಮುದಾಯ ಕೇಂದ್ರಕ್ಕೆ ಹಾಗೂ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ಗಾಯಾಳುಗಳನ್ನ ಸಾಗಿಸುವ ಮೂಲಕ ತುರ್ತು ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಯಿತು.
ಅದೇ ಥರನಾಗಿ ಏನೊಂದು NDRF team ಅವರು ಡಿಸ್ಟ್ರಿಕ್ಟ್ ಕಮಾಂಡ್ ಆಫೀಸರ್ ಬಂದಿದ್ದಾರೆ. then ಅದೇ ಥರನಾಗಿ ಏನಂತ ನಮ್ಮ ಪೊಲೀಸ್ ಆಫೀಸರ್ಸ್ ಇದ್ದಾರೆ. then ರೆವೆನ್ಯೂ ಡಿಪಾರ್ಟ್ಮೆಂಟ್ ಕೂಡ ಇದೆ. ಎಲ್ಲ ಎಲ್ಲರೂ ಕೂಡ ಒಂದು ಇನ್ಕ್ಲೂಡಿಂಗ್ ಒಂದು ಹೆಲ್ತ್ ಟೀಮ್ ಕೂಡ ಎಲ್ಲರೂ ಕೂಡ್ಕೊಂಡು ಒಂದು ಆಪರೇಷನ್ ಅಭ್ಯಾಸ ಅಂತ ಒಂದು ಇದನ್ನು ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮಂಜುಳಾ ನಾಯಕ್ ಸೇರಿದಂತೆ ಎಸ್ಡಿಆರ್ಎಫ್ ಅಧಿಕಾರಿಗಳು, ಚಿಕ್ಕೋಡಿ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಜಿಲ್ಲಾ ವಿಪತ್ತು ನಿರ್ವಹಣಾ ಪರಿಣಿತರು, ಕಣಗಲ ಗೋಲ್ಡ್ ಪ್ಲಸ್ ಪ್ರೈವೇಟ್ ಲಿಮಿಟೆಡ್ನ ಎಲ್ಲ ಸಿಬ್ಬಂದಿಗಳು, ರಕ್ಷಕ ದಳ, ವೈದ್ಯಕೀಯ ಸಿಬ್ಬಂದಿ ಸೇರಿದಂತೆ ಹುಕ್ಕೇರಿ ತಾಲೂಕಿನ ಎಲ್ಲ ಆಡಳಿತ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ರು.
ಸೊ ಇದು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ ಅವೇರ್ನೆಸ್, ಯಾವ ಥರ ನಾವು ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡೋ ವರ್ಕರ್ಸು ಯಾವ ಥರ ಅವರು ಇಮಿಡಿಯೇಟ್ ಈ ಥರ ಇನ್ಸಿಡೆಂಟ್ ಆದಾಗ. ಈಗ ನಾವು ಮಾಡ್ತಾ ಇರೋದು ಫೈರ್ ಇವ್ಯಾಕ್ಯುಯೇಷನ್ ಮಾಕ್ ಡ್ರಿಲ್ ಅಂತ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂತಂದ್ರೆ ಅವರಿಗೆ ಯಾವ ಥರ ಇದು ಬ್ಲಾಸ್ಟ್ ಆದಾಗ, ಇದು ಒಂದು ಏನು ಸಿನ್ಯಾರಿಯೋ ಅಂತಂತಂದ್ರೆ ನಮ್ಮದು ಒಂದು ammonia plus hydrogen oxygen ಏನಿದೆಯಲ್ಲ ಅದು ಬ್ಲಾಸ್ಟ್ ಆದಾಗ ಯಾವ ಥರ ಅವರು ರೆಸ್ಕ್ಯೂ ಹಾಕ್ಕೊಂಡು ಇಮಿಡಿಯೇಟ್ ಏನೇನು ಸ್ಟೆಪ್ಸ್ ಅಂತ ತೊಗೊಳ್ಬೇಕು, ಪ್ರೈಮರಿ ಏನು ಸ್ಟೆಪ್ಸ್ ಅಂತ ತೊಗೊಳ್ಬೇಕು.
ವರದಿಗಾರರು Santosh Nirmale, Public Ride News, Hukkeri.
Then ಅದು ತದನಂತರ ಏನಿದೆಲ್ಲ ನಮ್ಮ ಒಂದು ಅಫಿಷಿಯಲ್ ಏನು ನಾವು ಬಂದು ಟೀಮ್ ಕೋಆರ್ಡಿನೇಟ್ ಮಾಡ್ಕೊಂಡು ಯಾವ ಥರ ಮಾಡಬೇಕು ಅನ್ನೋದನ್ನು ಒಂದು ಸಿನಾರಿಯೋ ಕ್ರಿಯೇಟ್ ಮಾಡ್ಕೊಂಡು ನಾವೆಲ್ಲರೂ ಇದನ್ನು ಮಾಡ್ತಾ ಇದ್ದೀವಿ. ಸೊ ಇವಾಗ ಫಸ್ಟು ಏನಪ್ಪ ಅಂತಂದರೆ ಸ್ಟಾರ್ಟಿಂಗ್ ನಮ್ಮದು 2:30ಗೆ ಇಲ್ಲಿ ಇನ್ಸಿಡೆಂಟ್ ಇದಾಗುತ್ತೆ. ಸೊ ಇಮಿಡಿಯೇಟ್ ಏನಂತಲ್ಲ ಅವರು ಒಂದು ಫ್ಯಾಕ್ಟ್ರಿಯಿಂದ ಇಂಟರ್ನಲ್ ಸೆಕ್ಯೂರಿಟಿ ಸ್ಕೀಮ್ನ ಇವರು ಬಂದುಬಿಟ್ಟು ಸೇಫ್ಟಿ ಆಫೀಸರ್ ಒಂದು ಇದು ಇರುತ್ತೆ ಅವ್ರದ್ದು ಟೀಮು, ಅವರೆಲ್ಲ ಬಂದುಬಿಟ್ಟು ಇಮಿಡಿಯೇಟ್ ರೆಸ್ಕ್ಯೂ ಆಪ್ರೇಷನನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ತದನಂತರ ಏನೈತಲ್ಲ ಇಮಿಡಿಯೇಟ್ ಅವ್ರು ಏನಂತಲ್ಲ ನಮ್ಮ ಒಂದು ಫೈರ್ ಡಿಪಾರ್ಟ್ಮೆಂಟಿಗೆ, then alternative SDRF team, then ಅದ್ರ ಜೊತೆಗೆ ಮೆಡಿಕಲ್ಲು, then police ಡಿಪಾರ್ಟ್ಮೆಂಟಿಗೆ, then ನಮಗೆ ತಾಲೂಕು ಅಡ್ಮಿನಿಸ್ಟ್ರೇಷನ್ಗೆ ಇಮಿಡಿಯೇಟ್ ಇಂಟಿಮೇಟ್ ಮಾಡ್ತಾರೆ. ಸೊ ಸೈಡ್ ಬೈ ಸೈಡ್ ನಾವು ಕೂಡ ಏನೈತಲ್ಲ ನಮ್ಮವರು ಹೋಗಿದಾರೋ ಇಲ್ಲ ಅಂತ ನಾವು ಕೂಡ ಚೆಕ್ ಮಾಡ್ಕೊಳ್ತೀವಿ. ಇಮಿಡಿಯೇಟ್ ಅಲ್ಲಿ ಹೋಗಿ ನಾವು ಬರೋದ್ರಲ್ಲಿ ಏನೈತಲ್ಲ ನಮ್ಮದು ಫೈರ್ ಟೀಮ್ ಬಂದಿತ್ತು ಮತ್ತು SDRF team with police department and health team ಎಲ್ಲ ವರ್ಕ್ ಮಾಡ್ತಾ ಇತ್ತು. ಸೊ ಅರೌಂಡ್ ನಮ್ಮದು ಏನೈತಲ್ಲ 25 ಮೆಂಬರ್ಸಲ್ಲಿ 2 ಡೆತ್ ಇದಾಗಿದೆ ಅಂತ ಡಿಕ್ಲೇರ್ ಆಗಿದೆ ಅಂತ ಆ ಥರ ಒಂದು ಸಿನಾರಿಯೋ ಕ್ರಿಯೇಟ್ ಮಾಡ್ಕೊಂಡಿದ್ವಿ. Then ಅದರದ್ದೇನಂತಲ್ಲ ಒಂದು ರೆಡ್ ಝೋನಲ್ಲಿ ಇದು ಸಿವಿಯರ್ ಇಂಜುರಿ ಆಗಿರ್ತಾರೆ. ಸೊ ಅವರಿಗೆ ಸಿವಿಯರ್ ಇಂಜುರಿನ ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳೋದು. Then ತದನಂತರ ಏನೈತಲ್ಲ green zone, yellow zone, green zone. Yellow ಝೋನಲ್ಲಿ ಸ್ವಲ್ಪ ಲೈಟ್ ಅವ್ರಿಗೆ ಇದಾಗಿರ್ತದೆ, ಬಟ್ ಏನೈತಲ್ಲ ಅವರು he can move and walk. So ಆ ಥರ ಇರುತ್ತೆ. ಅವ್ರಿಗೆ ಏನೈತಲ್ಲ ಅವರು ಆ ಥರ ಮಾಡಿಕೊಂಡು ಸಿನಾರಿಯೋ ಕ್ರಿಯೇಟ್ ಮಾಡಿಕೊಂಡು ಅವರಿಗೆ ಒಂದು ಮೆಡಿಕಲ್ ಟ್ರೀಟ್ಮೆಂಟನ್ನು ಕೂಡ ಕೊಡೋ ಒಂದು ನಿಟ್ಟಿನಲ್ಲಿ ಅದೆಲ್ಲ ಮಾಡಿದ್ದಾರೆ ಮೆಡಿಕಲ್ ಟೀಮ್ನವರು. ಸೊ ಇದಾದಮೇಲೆ ಏನೈತಲ್ಲ ಡೆತ್ತನ್ನು ನಾವೇನೈತೆ ಇಲ್ಲಿ ನಮ್ಮದು ನಿಯರ್ ಸಂಕೇಶ್ವರ ಈ ಥರ ಇದು ಇನ್ಸಿಡೆಂಟ್ ಹ್ಯಾಪನ್ ಆದಾಗ ನಿಯರ್ ನಮಗೆ ಸಂಕೇಶ್ವರ ಬರುತ್ತೆ. ಸಂಕೇಶ್ವರದಲ್ಲಿ ಅರೌಂಡ್ ಒಂದು 30 ಬೆಡ್ಸ್ ಒಂದು ಇದು ಇದೆ. ಸೊ ಅದ್ರ ಜೊತೆ ಜೊತೆಗೆ ಏನೈತಲ್ಲ ಅಲ್ಲಿ ಇಲ್ಲಿ ಇಮಿಡಿಯೇಟ್ ಫಸ್ಟ್ ಏಡ್ ಕೊಟ್ಬಿಟ್ಟು ತದನಂತರ ಏನೈತಲ್ಲ ಅಲ್ಲಿ ಸಂಕೇಶ್ವರಕ್ಕೆ ಶಿಫ್ಟ್ ಮಾಡಿ ಅದು ಅಲ್ಲಿ ಮತ್ತೆ ಡಿಪೆಂಡ್ ಅಪಾನ್ ಅಲ್ಲಿ ಏನು ನಮ್ಮದು ಇನ್ಸ್ಟ್ರೂಮೆಂಟು ಮತ್ತೇನು ಫೆಸಿಲಿಟಿ ನೋಡಿಕೊಂಡು ಬಿಮ್ಸಿ ಕೂಡ ನಾವು ಒಂದು 10 ಮೆಂಬರ್ಸನ್ನು ಶಿಫ್ಟ್ ಮಾಡಲಿಕ್ಕೆ ಒಂದು ಸಿನಾರಿಯೋ ಕ್ರಿಯೇಟ್ ಮಾಡಿಕೊಂಡು ಅದನ್ನ ಮಾಡ್ಕೊಂಡಿದ್ದೀವಿ. ಸೊ ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ ಎಲ್ಲರೂ ಕೂಡ ಈ ಥರ ಇನ್ಸಿಡೆಂಟ್ಸ್ ಹ್ಯಾಪನ್ ಆದಾಗ ಸೊ ಯಾವ ಥರ ನಾವು ಅದನ್ನು ಆ್ಯಕ್ಟ್ ಮಾಡಬೇಕು ಇಮಿಡಿಯೇಟ್. ಯಾಕಂತಂದರೆ ಅದು ಎಷ್ಟು ಡೇಂಜರ್ ಇರುತ್ತೆ ಅಂತಂದರೆ ನಮ್ಮ ಒಂದು ಜನರಿಗೆ ಒಂದು ಪಬ್ಲಿಕ್ಕಿಗೆ ಏನೈತಲ್ಲ ಅದನ್ನು ಅವೇರ್ನೆಸ್ ಕೊಡೋ ದೃಷ್ಟಿಯಲ್ಲಿ ನಾವು ಇದೊಂದನ್ನು ಆಪರೇಷನ್ ಅಭ್ಯಾಸ ಅಂತ ಮಾಡಿ ಮಾಡಿ ನಮ್ಮ ಒಂದು ವಿತ್ ಟೀಮ್ ನಾವು ಇವತ್ತು ಸಕ್ಸಸ್ ಕೂಡ ಆಗಿದ್ವಿ.